ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಅನ್ನುವಂಥದ್ದು ಹೇಗಿರ್ತದೆ, ಹಾಗೆಯೇ ಆ ಒಂದು ರಾಶಿಯವರ ಅಡಿಯಲ್ಲಿ ಬರುವಂತಹ ಒಂದು ಸಮಸ್ಯೆಗಳೇನು, ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ದ್ವಾದಶ ರಾಶಿಗಳಲ್ಲಿನೇ ಎರಡನೇ ರಾಶಿಯಾಗಿರುವಂತಹ ವೃಷಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಏನು ವೃಷಭ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅಂತ ನೋಡಿದಾಗ, ಈ ಒಂದು ವೃಷಭ ರಾಶಿಯಲ್ಲಿ ಇರುವಂತವ್ರಿಗೆ ಈ ಒಂದು ತಿಂಗಳು ಅತ್ಯಂತ ನಿರ್ಣಾಯಕವಾದಂತಹ ತಿಂಗಳಾಗಿರುತ್ತದೆ. ಈ ಒಂದು ವೃತ್ತಿಯ ದೃಷ್ಟಿಕೋನದಿಂದ ಈ ಒಂದು ತಿಂಗಳು ಭರವಸೆಯನ್ನ ಹೊಂದಿರುವಂತದ್ದಾಗಿರ್ತದೆ. ಹತ್ತನೆಯ ಮನೆಯಲ್ಲಿ ಆಳುವಂತಹ ಏನು ಗ್ರಹ ಆಗಿರುವಂತಹ ಶನಿಯು ಈ ತಿಂಗಳು ಪೂರ್ತಿ ಅಲ್ಲಿಯೇ ಇರೋದ್ರಿಂದಾಗಿ, ಹತ್ತನೆಯ ಮನೆಯಲ್ಲೇ ಇರೋದ್ರಿಂದಾಗಿ ಶ್ರದ್ಧೆಯಿಂದ ಕೆಲಸವನ್ನ ಮಾಡಲು ನಿಮಗೆ ಬದ್ಧತೆ ಮತ್ತು ಸಮರ್ಪಣೆಯನ್ನ ಸೂಚಿಸ್ತಾನೆ. ನೀವು ಶ್ರದ್ಧೆಯಿಂದ ಡಿಸಿಪ್ಲಿನ್ ಆಗಿ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಈ ಒಂದು ಬದ್ಧತೆ ಹಾಗೂ ಸಮರ್ಪಣಾ ಭಾವದಿಂದ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಏನು ಈ ಶನಿ ಮಹಾತ್ಮ ನಿಮ್ಗೆ ಸೂಚನೆಯನ್ನ ನೀಡ್ತಾ ಹೋಗ್ತಾರೆ. ಇನ್ನು ಈ ರೀತಿಯಾಗಿರುವಂಥದ್ದು ವ್ಯಾಪಾರಸ್ಥರು ಅವರಿಗೆ ಒಂದು ಬಿಸ್ನೆಸ್ ಮಾಡುವಂಥವ್ರಿಗೆ ನೋಡುವಂಥದ್ದಾದ್ರೆ ಅಂತಾರಾಷ್ಟ್ರೀಯ ಸಂಪರ್ಕಗಳನ್ನ ರೂಪಿಸುವಲ್ಲಿ ಅನುಕೂಲತೆಗಳನ್ನ ಕಂಡುಕೊಳ್ಳಬಹುದಾದಂತಹ ತಿಂಗಳಾಗಿರ್ತದೆ ಈ ಒಂದು ತಿಂಗಳು ಬಿಸ್ನೆಸ್ ಮಾಡುವಂತಹ ಬಿಸ್ನೆಸ್ದಾರರಿಗೆ. ಇನ್ನು ಏಳನೆಯ ಮನೆಯ ಅಧಿಪತಿಯಾದಂತಹ ಮಂಗಳನು ಹತ್ತನೆಯ ಮನೆಯಲ್ಲಿ ಇರೋದ್ರಿಂದಾಗಿ ತನ್ನ ಸ್ಥಾನವನ್ನು ಹೊಂದಿದ್ದು ವಿದೇಶದಲ್ಲಿ ವ್ಯಾಪಾರ ಮಾಡುವಂತಹ ಉದ್ಯಮಿಗಳಿಗೆ ಸಂಭಾವ್ಯ ಪ್ರಗತಿಯನ್ನ ಸೂಚಿಸ್ತಾ ಇರುವಂತದ್ದು ಈ ಒಂದು ರೀತಿಯಾಗಿರುವಂತಹದ್ದು. ನೀವು ವಿದೇಶದಲ್ಲಿ ವ್ಯಾಪಾರ ಮಾಡುವಂತಹವರಾಗಿದ್ರೆ ನಿಮ್ಗೆ ಖಂಡಿತವಾಗಿ ಸಂಭಾವ್ಯವಾದಂತಹ ಪ್ರಗತಿಯನ್ನು ಸೂಚಿಸ್ತಾ ಇರುವಂತದ್ದು ಖಂಡಿತ. ಈ ಏನು 12ನೆಯ ಮನೆಯಲ್ಲಿ ತನ್ನದೇ ಸ್ಥಾನದಲ್ಲಿ ಹೊಂದಿರುವಂತಹ ಮಂಗಳನಿರೋದ್ರಿಂದಾಗಿ ಹಾಗಾಗಿ ಸ್ವಲ್ಪ ನೀವು ಹೆಚ್ಚಿನ ಒಂದು ಫಲಿತಾಂಶಗಳನ್ನ ನೋಡ್ತಾ ಹೋಗ್ತೀರಿ ಬಿಸ್ನೆಸ್ನಲ್ಲಿ. ಇನ್ನು ಹೇಳಬೇಕು ಅನ್ನುವಂಥದ್ದಾದ್ರೆ ಜೂನ್ 12ರಂದು ಶುಕ್ರ ಎರಡನೆಯ ಮನೆಗೆ ಸಂಚರಿಸ್ತಾ ಇರೋದ್ರಿಂದಾಗಿ, ನಂತರ ಜೂನ್ 14ರಂದು ಬುಧ ಮತ್ತು ಜೂನ್ 15ರಂದು ಸೂರ್ಯ ನಿಮ್ಮ ವ್ಯಾಪಾರದ ಭವಿಷ್ಯವನ್ನ ಇನ್ನಷ್ಟು ಹೆಚ್ಚಿಸುವಂಥದ್ದು ಮತ್ತು ನಿಮ್ಮ ಕೆಲಸವನ್ನ ಹೊಸ ಉತ್ಸಾಹದಿಂದ ಮುಂದುವರಿಸಲು ಉತ್ತಮ ಅವಕಾಶಗಳನ್ನ ಒದಗಿಸ್ತಾರೆ. ಏನು ಈ ಒಂದು ಜೂನ್ 12 ಹಾಗೂ 14, 15 ಈ ಒಂದು ಸಮಯಗಳಲ್ಲಿ ನಿಮ್ಗೆ, ಅದಾದ ನಂತರದಲ್ಲಿ ಜೂನ್ ಅರ್ಧ ಭಾಗದ ನಂತರದಲ್ಲಿ ನಿಮ್ಗೆ ಮೊದಲಾರ್ಧದ ನಂತರ ಎರಡನೇ ಅರ್ಧದಲ್ಲಿ ನಿಮ್ಗೆ ಸಾಕಷ್ಟು ಅನುಕೂಲತೆಗಳನ್ನ ನೀಡ್ತಾರೆ. ಯಾವ ಗ್ರಹಗಳು ಬದಲಾವಣೆ ಆಗ್ತದೆ, ಶುಕ್ರ ಬದಲಾವಣೆ ಆಗ್ತಾ ಇದ್ದಾರೆ, ಬುಧ ಬದಲಾವಣೆ ಆಗ್ತಾ ಇದ್ದಾನೆ, ಹಾಗೇನೆ ಸೂರ್ಯನು ಕೂಡ ಬದಲಾವಣೆ ಆಗ್ತಾ ಇರೋದ್ರಿಂದಾಗಿ ಇನ್ನಷ್ಟು ಹೆಚ್ಚಿನ ರೀತಿಯಾದಂತಹ ಒಂದು ಅನುಕೂಲತೆಗಳನ್ನ ನಿಮ್ಗೆ ವ್ಯಾಪಾರದಲ್ಲಿ ಹೆಚ್ಚಿನ ಉತ್ಸಾಹದಿಂದ ಮುಂದುವರಿಸಲು ಅವಕಾಶಗಳನ್ನ ನೀಡುವಂತದ್ದಾಗ್ತದೆ. ಈ ರೀತಿಯಾಗಿರುವಂಥದ್ದು ಬಿಸ್ನೆಸ್ ದಾರರಿಗೆ. ಇನ್ನು ಶಿಕ್ಷಣದಲ್ಲಿ ನೋಡೋದಾದ್ರೆ ವಿಶೇಷವಾಗಿ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಐದನೆಯ ಮನೆಯಲ್ಲಿ ಆಳುವಂತಹ ಕೇತು ಅನುಕೂಲಕರವಾದಂತಹ ಸ್ಥಾನದಲ್ಲಿರ್ತಾನೆ. ನಿಮ್ಮ ವಿಷಯಗಳ ಬಗ್ಗೆ ಆಳವಾದಂತಹ ತಿಳುವಳಿಕೆಯನ್ನ ಅಭಿವೃದ್ಧಿಪಡಿಸುವಲ್ಲಿ ನಿಮಗೆ ಸಹಾಯ ಮಾಡುವಂತಹವನಾಗ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೂ ಕೂಡ ಬಹಳ ಅನುಕೂಲಕರವಾಗಿದೆ. ಇನ್ನು ಈ ತಿಂಗಳು ಕುಟುಂಬದ ಜೀವನದ ಬಗ್ಗೆ ನೋಡುವುದಾದ್ರೆ ಅನುಕೂಲಕರವಾಗಿದೆ ಎಂದು ನಿರೀಕ್ಷಿಸಲಾಗ್ತಾ ಇದೆ. 10ನೇ ಮನೆಯಲ್ಲಿ ಆಳ್ತಾ ಇರುವಂತಹ ಸೂರ್ಯನು ತಿಂಗಳ ಮೊದಲಾರ್ಥದಲ್ಲಿ ಮೊದಲನೇ ಮನೆಯ ಸ್ಥಾನದಲ್ಲಿಯೇ ಪಡ್ಕೊಂಡಿರ್ತಾನೆ. ಇದು ಮನೆಯೊಳಗೆ ತಮ್ಮ ತಾಯಿಯ ಪ್ರಭಾವವನ್ನ ಹೆಚ್ಚಿಸುವಂತಹ ರೀತಿಯಾಗಿ ಮಾಡ್ತದೆ. ನಿಮ್ಮ ಒಂದು ಪ್ರಣಯ ಜೀವನ ಅನ್ನುವಂತಹದರ ವಿಷಯಗಳ ಬಗ್ಗೆ ಐದನೆಯ ಮನೆಯಲ್ಲಿ ನೆಲೆಗೊಂಡಿರುವಂತಹ ಕೇತು ರಾಹುವಿನಿಂದ ಪೂರ್ಣ ಅಂಶವನ್ನ ಪಡಿತಾನೆ. ಮಂಗಳನು ಐದನೆಯ ಮನೆಯಲ್ಲಿ ಎಂಟನೆಯ ಮನೆಯಲ್ಲಿ ಸಂಚರಿಸ್ತಾ ಇರೋದ್ರಿಂದಾಗಿ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ತಪ್ಪು ತಿಳುವಳಿಕೆ ಮತ್ತು ವಿವಾದಗಳಾಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ನೀವು ವಿವಾದಗಳಾಗ್ತಾ ಇರುವಂತದ್ದು ಅಥವಾ ಏನಾದ್ರೂ ಒಂದು ವಾದ ವಿವಾದಗಳಾಗ್ತಾ ಇದ್ದಾಗ ಸ್ವಲ್ಪ ಸೈಲೆಂಟ್ ಆಗಿದ್ರೆ ಒಳ್ಳೇದು. ತಾಳ್ಮೆಯಿಂದ ಇದ್ರೆ ಖಂಡಿತವಾಗಿ ಎಲ್ಲವೂ ಕೂಡ ಸಲೀಸಾಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಬಾಳ ಸಂಗಾತಿಯಿಂದ ನೀವು ಸ್ವಲ್ಪ ನೋಡ್ಕೊಂಡು ಅವ್ರ ಜೊತೆ ಮಾತಾಡ್ಬೇಕಾಗತ್ತೆ. ಇನ್ನು ವಿವಾಹಿತರ ವ್ಯಕ್ತಿಗಳಿಗೂ ಕೂಡ ಈ ತಿಂಗಳು ಮಿಶ್ರಮ ಫಲಿತಾಂಶ ಇರುವಂತಹದ್ದು. ಇನ್ನು ನಿಮ್ಮ ಆರ್ಥಿಕ ಭಾಗದ ಕುರಿತಾಗಿ ನೋಡೋದಾದ್ರೆ ಹಣಕಾಸಿನ ಪರಿಸ್ಥಿತಿಯನ್ನ ಮೌಲ್ಯಮಾಪನ ಮಾಡುವಾಗ ಈ ಒಂದು ತಿಂಗಳು ನಿಮ್ಮ ಆದಾಯದ ಭರವಸೆಯ ದೃಷ್ಟಿಕೋನ ಅನ್ನುವಂಥದ್ದು ಒದಗಿಸುವಂತಹದ್ದಾಗಿರ್ತದೆ. ಈ ತಿಂಗಳು ಬಹಳಷ್ಟು ಭರವಸೆಯನ್ನು ನೋಡ್ತಾ ಹೋಗ್ತೀರಿ ಆದಾಯದ ಕಡೆಗೆ, ಹೆಚ್ಚಿನ ರೀತಿಯಾದಂತಹ ಆದಾಯವನ್ನ ಪಡ್ಕೊಳ್ಳಿಕ್ಕೆ. ಹಾಗೇನೆ ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದ್ರೆ ನಿಮ್ಮ ಈ ಒಂದು ಆರೋಗ್ಯ ಅನ್ನೋದು ಮಾಧ್ಯಮಿಕವಾದಂತಹ ಸ್ಥಿತಿ ಇರ್ತದೆ ಎಂದು ನಿರೀಕ್ಷಿಸಲಾಗ್ತಾ ಇದೆ. ಸಂಭಾವ್ಯ ದಂತ ಮತ್ತು ಕೂದಲಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ತಡೆಗಟ್ಟಲು ನೀವು ಈ ಒಂದು ಸಮಯದಲ್ಲಿ ನಿಮ್ಮ ಆಹಾರ ಪದ್ಧತಿಗಳ ಮೇಲೆ ಗಮನ ಹರಿಸುವಂಥದ್ದು ಬಹಳ, ನಿಮ್ಮ ರೋಟೀನ್ ಮೇಲೆ ಹೆಚ್ಚಿನ ಗಮನವನ್ನ ಹರಿಸ್ಬೇಕಾಗತ್ತೆ. ಏನ್ ತಿಂತಿದೀವಿ, ಏನ್ ತಿನ್ನೋದ್ರಿಂದ ನಮ್ಗೆ ವಿಟಮಿನ್ ಸಿಗ್ತಾ ಇದೆ, ಮಿನರಲ್ ಸಿಗ್ತಾ ಇದೆ, ನಮ್ ಕೂದ್ಲು ಯಾಕೆ ಉದುರ್ತಿದೆ, ಆ ಕೂದ್ಲು ಉದುರೋದಿಕ್ಕೆ ಏನ್ ಕಾರಣ, ನಾವ್ ಎಷ್ಟು ವಿಟಮಿನ್ಸ್ ತಗೊಂತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಆಹಾರ ಪದ್ಧತಿಯ ಮೇಲೆ ಹೆಚ್ಚು ಗಮನವನ್ನ ಹರಿಸ್ಬೇಕಾಗತ್ತೆ. ಇನ್ನು ಪರಿಹಾರ ಶುಕ್ರವಾರ ದಿನದಂದು ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸುವಂತಹದ್ದು. ಇನ್ನು ನಿಮ್ಗೆ ಹೆಚ್ಚಿನ ರೀತಿಯಾದಂತಹ ಸಮಸ್ಯೆಗಳಿದೆ, ಈ ಒಂದು ಉದ್ಯೋಗದಲ್ಲಾಗಿರಬಹುದು ಅಥವಾ ವ್ಯಾಪಾರದಲ್ಲಾಗಿರಬಹುದು ಅಥವಾ ನಿಮ್ಮ ವೃತ್ತಿ ಜೀವನದಲ್ಲೇ ಆಗಿರಬಹುದು, ಈ ರೀತಿಯಾಗಿ, ಅಥವಾ ನಿಮ್ಮ ಪತಿ ಪತ್ನಿಯರ ಅಂದ್ರೆ ಗಂಡ ಹೆಂಡತಿಯರ ಒಂದು ಸಮಸ್ಯೆಗಳಾಗಿರಬಹುದು, ಇನ್ನಿತರ ಯಾವುದೇ ಒಂದು ಸಮಸ್ಯೆಗಳಿದ್ದಲ್ಲಿ ನಿಮಗೆ ಅದಕ್ಕೆ ಸೂಕ್ತವಾದಂತಹ ಪರಿಹಾರ ಬೇಕು ಅಂತ ನಿರೀಕ್ಷಿಸಿದಲ್ಲಿ ಖಂಡಿತವಾಗಿ ಕೆಳಗೆ ಕಾಣ್ತಾ ಇರುವಂತಹ ನಂಬರ್ ಏನು ಪವನ್ ಶರ್ಮಾ ಗುರೂಜಿಯವರ ನಂಬರ್ ಕಾಣ್ತಾ ಇದೆ, ಆ ಒಂದು ನಂಬರ್ಗೆ ನೀವು ಸಂಪರ್ಕಿಸಿದ್ದೆ ಆದ್ರೆ ಖಂಡಿತವಾಗಿ ನಿಮ್ಗೆ ಒಂದು ಪರಿಹಾರ ಅನ್ನುವಂಥದ್ದು ಸಿಗ್ತದೆ ಅಂತ ಹೇಳ್ತಾ ಈ ಮೂಲಕವಾಗಿ ಈ ರೀತಿಯಾಗಿತ್ತು ಒಂದು ವೃಷಭ ರಾಶಿಯವರ ಒಂದು ಮಾಸ ಭವಿಷ್ಯ. ಮಾಸ ಭವಿಷ್ಯವನ್ನ ನಾವು ಕೇವಲ ನಿಮ್ಮ ಒಂದು ಗ್ರಾಫ್ ಅನ್ನ ಹೇಳ್ತೀವಿ. ನಿಮಗೆ ಇನ್ನು ಹೆಚ್ಚಿನದಾಗಿ ನಿಮ್ಮ ಭವಿಷ್ಯದ ಬಗ್ಗೆ ತಿಳ್ಕೊಳ್ಬೇಕು, ನಿಮ್ಗೆ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಪರಿಹಾರ ಬೇಕು ಅಂದ್ರೆ ಸಂಪರ್ಕಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.